ಜೀವನದಲ್ಲಿ ಮಾಂಸ ಭಕ್ಷಣ ಮಾಡಿಲ್ಲ, ಅವನಿಗಿರುವಂತಹ ಸ್ಥಾನ ಸ್ವರ್ಗದಲ್ಲಿ ಇನ್ಯಾರಿಗೂ ಸಿಗೋದಿಲ್ಲ ಅಂತಂತಾರೆ. 100 ವರ್ಷ ಸತತವಾಗಿ ತಪಸ್ಸು ಮಾಡುವುದರಿಂದ ಬಂದ ಪುಣ್ಯ ಒಂದು ಕಡೆಗೆ, ಮಾಂಸ ಭಕ್ಷಣವನ್ನು ಪರಿತ್ಯಾಗ ಮಾಡುವುದರಿಂದ ಬಂದ ಪುಣ್ಯ ಒಂದು ಕಡೆಗೆ ಅಂತಾರೆ. ಯತ್ತು ವರ್ಷಶತಂ ಪೂರ್ಣಂ ತಪ್ಯತೆ ಪರಮಂ ತಪಃ ಯಚ್ಚಾಪಿ ವರ್ಜಯೇನ್ ಮಾಂಸಂ ಸಮಮೇತನ್ ನವಾಸಮಂ. ಇವೆರಡೂ ಸಮಾನ. ಅಥವಾ ಮಾಂಸ ಭಕ್ಷಣ ಮಾಡದೇ ಇರೋದರಿಂದ ಬರೋ ಪುಣ್ಯ ಇನ್ನೂ ಒಂದು ತೂಕ ಹೆಚ್ಚು ಅಂತಾಗಿರಬಹುದೇ ಹೊರತು ಕಡಿಮೆಯಂತೂ ಅಲ್ಲ. ಅಷ್ಟು ಶ್ರೇಷ್ಠವಾದ ಪುಣ್ಯ ಈ ಮಾಂಸ ಭಕ್ಷಣದ ಪರಿತ್ಯಾಗದಿಂದ ಇದೆ. ಆದ್ದರಿಂದ ಸರ್ವಥಾ ಮಾಂಸ ಭಕ್ಷಣ ಮಾಡಬಾರದು. ಎಲ್ಲಾ ವಿಧವಾದ ಯಜ್ಞಾದಿಗಳು ಪುಣ್ಯಗಳು ವ್ಯರ್ಥವಾಗಿ ಹೋಗ್ತದೆ ಅಂತ ಹೇಳಿದ್ದಾರೆ. ಇದು ಮೊದಲನೇ ಪಾಯಿಂಟ್. ಯುವಕರು ಮದ್ಯಪಾನ, ಮಾಂಸ ಭಕ್ಷಣ ಅನೇಕ ಬ್ರಾಹ್ಮಣರು ಮಾಧ್ವರು ಕೂಡ ಇವತ್ತಿನ ದಿವಸ ಮಾಡ್ತಾ ಇದ್ದಾರೆ. ಅದು ಸರ್ವಥಾ ತಪ್ಪು. ಮಹಾಭಾರತದ ನಿಮಗೆ ಹೇಳ್ತಾ ಇದೆ, ನನ್ನ ಮಾತಿನಿಂದ ನಾನೇನು ಹೆಚ್ಚು ಹೇಳಬೇಕಾಗಿಲ್ಲ. ಎಷ್ಟು ದೋಷಗಳು, ಎಷ್ಟು ಅನರ್ಥಗಳು ಅದರಿಂದ ಇದೆ ಅಂತ ಮಹಾಭಾರತ ಹೇಳ್ತಾ ಇದೆ. ವೈಜ್ಞಾನಿಕವಾಗಿ ಏನು ಅನರ್ಥಗಳು ಅಂತ ಇಲ್ಲಿವರೆಗೆ ನೀವು ಕೇಳಿದ್ದೀರಿ. ಎರಡನೇ ಪಾಯಿಂಟ್, ಗುರುಗಳಿಗೆ ಏನ್ ಮಹತ್ವ, ಯಾಕೆ ಪೂಜೆ ಮಾಡಬೇಕು? ಬಹಳ ಮಹತ್ವದ ಮಾತನ್ನ ಇಲ್ಲಿ ತಿಳಿಸ್ತಾರೆ. ಗುರುಪೂಜಾಂ ಪ್ರವಕ್ಷ್ಯಾಮಿ. ಕೃತಜ್ಞನಾಗಬೇಕಾದ ವ್ಯಕ್ತಿ ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡುವುದರೊಳಗೆ ಅತ್ಯಂತ ಶ್ರೇಷ್ಠವಾದಂತಹ ಕೃತಜ್ಞತೆಯನ್ನು ಸಮರ್ಪಣೆ ಮಾಡುವ ವಿಧಾನ ಅಂದರೆ ಅದು ಗುರುಪೂಜೆ. ಗುರುಗಳು ಮಾಡುವ ಉಪಕಾರವನ್ನು ಇನ್ಯಾರೂ ಮಾಡುವುದಿಲ್ಲ. ಆದ್ದರಿಂದ ಗುರುಗಳಿಗೆ ನಾವು ಮಾಡಬೇಕಾದಂತಹ ಕೃತಜ್ಞತಾ ಸಮರ್ಪಣೆ ಉಂಟಲ್ಲ, ಇದು ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಪೂಜೆ ಅಂತಾರೆ. ತಸ್ಮಾತ್ ಸ್ವಗುರವಃ ಪೂಜ್ಯಾಃ ತೇಹಿ ಪೂರ್ವೋಪಕಾರಿಣಃ. ಗುರುಗಳು ಅತ್ಯಂತ ಪೂಜ್ಯರಾಗಿದ್ದಾರೆ. ಯಾರ್ಯಾರು ಗುರುಗಳು ಅಂದರೆ ಉಪಾಧ್ಯಾಯ, ಪಾಠ ಹೇಳಿದ ವ್ಯಕ್ತಿಯೂ ಗುರು, ತಂದೆಯೂ ಗುರು, ತಾಯಿಯೂ ಗುರು, ಕಕ್ಕ, ಸೋದರ ಮಾವ ಅಥವಾ ಚಿಕ್ಕಮ್ಮ, ದೊಡ್ಡಮ್ಮ, ಇವುಗಳೆಲ್ಲ ಬಂಧು ಬಳಗ ಹೇಳ್ತಾರಲ್ಲ, ಇವೆಲ್ಲರಿಗೂ ಪೂಜೆಯನ್ನು ಮಾಡಬೇಕು. ಅರ್ಥಾತ್ ಅವರಿಗೆ ವಿನೀತನಾಗಿ ನಮಸ್ಕಾರಾದಿಗಳನ್ನು ಮಾಡಿ ಶ್ರದ್ಧೆಯಿಂದ ಅವರಲ್ಲಿ ವರ್ತನೆ ಮಾಡಬೇಕು ಅಂತ ಮಹಾಭಾರತ ಹೇಳುತ್ತದೆ. ಜ್ಯೇಷ್ಠೋಭ್ರಾತ, ಹಿರಿಯ ಅಣ್ಣ ಬಹಳ ಪೂಜ್ಯನಾಗಿದ್ದಾನೆ, ಭಯದಿಂದ ರಕ್ಷಣೆ ಮಾಡುವವನು, ಊಟಕ್ಕೆ ಹಾಕಿದವನು, ಸೋದರ ಮಾವ ಇರಬಹುದು, ಹೆಣ್ಣು ಕೊಟ್ಟ ಮಾವನಾಗಿರಬಹುದು, ಇವರೆಲ್ಲರೂ ಕೂಡ ಹೋಮ ಮಾಡಿಸಲಿಕ್ಕೆ ಬಂದಂತಹ ಋತ್ವಿಜನಾಗಿರಬಹುದು, ಇವರೆಲ್ಲ ಗುರುಸ್ಥಾನದಲ್ಲಿರ್ತಾರೆ. ಈ ಎಲ್ಲ ಹಿರಿಯರಿಗೂ ಬಾಗಿ ನಮಸ್ಕಾರ ಮಾಡಬೇಕು, ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಇವು ದೇವರು ನಿನಗೆ ಒಳ್ಳೇದು ಮಾಡಲಿ ಅಂತ ಅವರು ಒಂದು ಮನಸ್ಸಿನಲ್ಲಿ ಅಂದುಕೊಂಡು ಬಿಟ್ಟರೆ ಸಾಕು, ದೇವರು ಒಳ್ಳೇದು ಮಾಡ್ತಾನೆ. ನನಗೆ ಒಂದೆರಡು ಅಕ್ಷರ ಬಂದಿದೆ ಅಂತನ್ನೋ ಮಾತ್ರಕ್ಕೆ ಅವರಿಗೇನು ಬುದ್ಧಿ ಇಲ್ಲ, ಅವರು ಓದಿಲ್ಲ, ಏನಿಲ್ಲ, ಏನೋ ಹಳ್ಳಿಯಲ್ಲಿದ್ದು ಸುಮ್ಮನೆ ಕೆಲಸ ಮಾಡ್ತಾ ಇದ್ದವರು, ನಾನು ಇಷ್ಟು ಓದಿ ಮುಂದೆ ಬಂದಿದ್ದೇನೆ ಅಂತ ತಾನು ಅಹಂಕಾರದಿಂದ ವರ್ತನೆ ಮಾಡಬಾರದು. ತಂದೆಯನ್ನ ಸಂತೋಷಪಡಿಸಿದರೆ ಪ್ರಜಾಪತಿ ಸಂತುಷ್ಟನಾಗ್ತಾನಂತೆ. ತಾಯಿಯನ್ನ ಪ್ರೀತಿಯಿಂದ ನೋಡಿಕೊಂಡರೆ ದೇವಮಾತೃಗಳು ಅದಿತಿ ಮೊದಲಾದವರು ಸಂತುಷ್ಟರಾಗ್ತಾರೆ. ಗುರುಗಳನ್ನ ಸಂತೋಷಪಡಿಸಿದರೆ ಸಾಕ್ಷಾತ್ ಚತುರ್ಮುಖ ಬ್ರಹ್ಮದೇವರನ್ನ ಸಂತೋಷಪಡಿಸಿದಂತೆ. ಅವರಲ್ಲಿ ಆ ಎಲ್ಲ ದೇವತೆಗಳ ಸನ್ನಿಧಾನ ಇರುತ್ತದೆ. ವೇದಾನುಶಾಸನ ಸಮಂ ಗುರುಶಾಸನ ಮಿಶ್ಯತೆ. ಗುರುಗಳ ಆಜ್ಞೆ ಹಾಗೂ ವೇದದ ಆಜ್ಞೆ ಇವೆರಡೂ ಸಮಾನ. ವೇದಾನುಶಾಸನವೇ ಗುರುಶಾಸನ. ಅಷ್ಟು ಮಹತ್ವ ಗುರುಶಾಸನಕ್ಕಿದೆ. ವೇದದಲ್ಲಿ ಹೇಳಿದ್ದನ್ನೇ ಅವರು ಹೇಳ್ತಾ ಇರ್ತಾರೆ. ಆದ್ದರಿಂದ ವೇದಾನುಶಾಸನಕ್ಕೆ ಸಮಾನವಾಗಿದೆ ಅವರ ಶಾಸನ ಎಂಬುದಾಗಿ ತಿಳಿಸ್ತಾರೆ. ಇನ್ನೂ ಬಹಳ ವಿಶೇಷವಾದ ಮಾತುಗಳನ್ನ ಗುರುಗಳ ಬಗ್ಗೆ ಹೇಳ್ತಾರೆ, ಉಪವಾಸದ ಬಗ್ಗೆ, ಬ್ರಹ್ಮಚರ್ಯದ ಬಗ್ಗೆ, ತೀರ್ಥಯಾತ್ರೆಯ ಬಗ್ಗೆ, ಹೀಗೆ ಅನೇಕ ಮಾತುಗಳನ್ನು ಹೇಳ್ತಾರೆ. ಈ ಗುರುಗಳ ಮಹತ್ವ ಹಾಗೂ ಇನ್ನಿತರ ಮಹತ್ವಗಳನ್ನು ನಾಳಿನ ದಿವಸ ಮತ್ತೆ ತಿಳಿಯುವುದಕ್ಕೆ ಪ್ರಯತ್ನ ಮಾಡೋಣ.
ಶ್ರೀಮುಖಂ ದತ್ತಾತ್ರೇಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರ.